ನಮಸ್ಕಾರ. ವಿದರ್ಭ ನರೇಶ ಭೀಮನು ಅಯೋಧ್ಯೆ ಋತುಪರ್ಣನನ್ನು ಆನಂದದಿಂದ ಸ್ವಾಗತ ಸತ್ಕಾರ ಮಾಡಿದನು. ಕುಂಡಿನಾಪುರದಲ್ಲಿ ಸ್ವಯಂವರದ ಯಾವ ಲಕ್ಷಣಗಳೂ ಕಾಣಿಸಲಿಲ್ಲ. ಆದರೆ ವಿದರ್ಭ ನರೇಶ ಭೀಮನು ಋತುಪರ್ಣನ ಬಂದಿದ್ದನ್ನು ನೋಡಿ ಸ್ವಯಂವರದ ಉದ್ದೇಶ ಆತನಿಗೆ ತಿಳಿದಿರಲಿಲ್ಲ. ಋತುಪರ್ಣನ ಸ್ವಯಂವರದ ಯಾವ ಸಿದ್ಧತೆಯನ್ನೂ ಕಾಣದೆ ಆಹ್ವಾನದ ಮಾತನ್ನು ತಳ್ಳಿ ಹಾಕಿ ಹೇಳಿದನು, ನಾನು ನಿಮಗೆ ಪ್ರಣಾಮಗಳನ್ನು ಸಲ್ಲಿಸಲು ಹೊರಟು ಬಂದಿದ್ದೇನೆ ಎಂದು ಹೇಳುತ್ತಾನೆ. ನಳ ಮತ್ತು ಋತುಪರ್ಣನು ಕೆಲವು ದಿನಗಳ ಕಾಲ ಅಲ್ಲಿ ತಂಗಿರುತ್ತಾರೆ. ಆದರೆ ದಮಯಂತಿಯು ಬಾಹುಕನನ್ನು ಪದೇ ಪದೇ ಪರೀಕ್ಷೆ ಮಾಡಿಸಿದಳು. ಆತನ ರೂಪದ ಸಂಬಂಧದಲ್ಲಿ ಸಂದೇಹವಾಗಿದೆ. ನೀವು ಬಾಹುಕನನ್ನು ಅರಮನೆಗೆ ಬರುವಂತೆ ಎಂದು ಹೇಳಿ ತಂದೆಗೆ ತಿಳಿಸುತ್ತಾಳೆ. ಆತ ಅಡಿಗೆಯನ್ನು ಚೆನ್ನಾಗಿ ಮಾಡುತ್ತಿದ್ದ. ಆತನಿಗೆ ವರುಣದೇವ, ಇಂದ್ರದೇವ ಕೊಟ್ಟ ವರಗಳನ್ನು ಬಳಸಿಕೊಳ್ಳುತ್ತಿದ್ದ. ದಮಯಂತಿಗೆ ಈತನೇ ನಳ ಎಂದು ತಿಳಿಯಿತು. ದಮಯಂತಿ ಅಳುತ್ತಾ ಹೇಳುತ್ತಾ ದಮಯಂತಿಯು ಕಣ್ಣಲ್ಲಿ ಕಣ್ಣೀರು ಕೋಡಿಹರಿಯಿತು. ಹಾಗೆಯೇ ವಿಶಾಲವಾದ ಶ್ಯಾಮಲವರ್ಣದ ಕೆಂಪು ವರ್ಣದ ಕಣ್ಣುಗಳಿಂದ ಕಣ್ಣೀರು ಹಾಕತೊಡಗಿದಳು. ನಳನಿಂದ ಸುಮ್ಮನಿರಲಾಗಲಿಲ್ಲ ಮತ್ತು ನಳ ನಿನ್ನನ್ನು ತ್ಯಜಿಸಲಿಲ್ಲ. ಇದೆಲ್ಲ ಕಲಿಯ ಕೆಲಸ. ನೀನು ನನ್ನಿಂದ ಬೇರ್ಪಟ್ಟಿದ್ದಾಗಿನಿಂದಲೂ ಹಗಲು ರಾತ್ರಿ ನಿನ್ನದೇ ಸ್ಮರಣೆ ಚಿಂತನೆ ಮಾಡುತ್ತಿರುವೆ ಎಂದು ನನಗೂ ಗೊತ್ತಿದೆ. ನಾನು ನಿನ್ನನ್ನು ಹುಡುಕುವುದಕ್ಕಾಗಿ ಅಯೋಧ್ಯೆಗೆ ನನ್ನ ವಿವಾಹ ನಡೆಯುತ್ತಿದೆ ಎಂದು ಋತುಪರ್ಣನನ್ನು ಬರಮಾಡಿಕೊಂಡೆ. ಒಂದು ದಿನದಲ್ಲಿ ಕುದುರೆಗಳು ರಥದಿಂದ 100 ಯೋಜನ ಕುರುಕ ಕ್ರಮಿಸಬಲ್ಲದು. ನೀನಲ್ಲದೆ ಬೇರೆ ಯಾವ ಮನುಷ್ಯನೂ ಇಲ್ಲವೆಂದು ನನಗೆ ತಿಳಿದಿದೆ. ನಾನು ಮನಸ್ಸಿನಲ್ಲಿ ಬೇರೆ ಯಾರನ್ನಾದರೂ ನೆನೆಸಿಕೊಂಡಿದ್ದರೆ, ಪಾಪ ಮಾಡಿದ್ದರೆ, ಭೂಮಿಯ ಮೇಲೆ ಚಲಿಸುವ ವಾಯುದೇವರು, ಭಗವಾನ್ ಸೂರ್ಯ, ಮನಸ್ಸಿನ ದೇವತೆ ಚಂದ್ರನು ನನ್ನ ಪ್ರಾಣವನ್ನು ನಾಶ ಮಾಡಲಿ. ಈ ಮೂರು ದೇವತೆಗಳು ಭೂಮಂಡಲದಲ್ಲಿ ಸಂಚರಿಸುತ್ತಾರೆ ಎಂದು ಹೇಳುತ್ತಾರೆ. ಆಗ ವಾಯುದೇವರು ಅಂತರಿಕ್ಷದ ರಾಜ್ಯದ ದಮಯಂತಿಯನ್ನು ಯಾವ ಪಾಪವನ್ನೂ ಮಾಡಿಲ್ಲ. ನಾನು ಸತ್ಯ ಹೇಳುತ್ತೇನೆ. ಹೀಗೆ 3 ವರ್ಷಗಳವರೆಗೆ ತನ್ನ ಉಜ್ವಲವಾದ ಶೀಲರಥವನ್ನು ಕಾಪಾಡಿಕೊಂಡಿದ್ದಾಳೆ.
ಈಕೆ ಪತಿವ್ರತ ವ್ರತದ ಸಾಕ್ಷಿಯಾಗಿದ್ದಾಳೆ ಎಂದು ಹೇಳುತ್ತಾರೆ. ನಾಗರಾಜ ಕಾರ್ಕೋಟಕನು ಕೊಟ್ಟಿದ್ದ ವಸ್ತ್ರವನ್ನು ಹೊತ್ತುಕೊಂಡು ಅವನ ಸ್ಮರಣೆ ಮಾಡಿದನು. ಆತನಿಗೆ ಶರೀರ ತಕ್ಷಣ ಮೊದಲಿನಂತೆಯೇ ಆಯಿತು. ದಮಯಂತಿ ಆತನನ್ನು ಅಪ್ಪಿಕೊಂಡು ಅಳಲಾರಂಭಿಸಿದಳು. ನಳರಾಜನ ಪುಷ್ಕರನನ್ನು ಭೇಟಿ ಮಾಡಿ, ನೀನು ಕಪಟ, ಪುನಃ ನನ್ನೊಡನೆ ಜೂಜು ಆಡು, ಇಲ್ಲವೇ ಯುದ್ಧಕ್ಕೆ ಸಿದ್ಧನಾಗು ಎಂದು ಹೇಳುತ್ತಾನೆ. ಜೂಜು ಪ್ರಾರಂಭವಾಯಿತು. ರಾಜನನ್ನು ಮೊದಲನೇ ಪಣದಲ್ಲಿಯೇ ಪುಷ್ಕರನ ರಾಜ್ಯ, ರತ್ನಗಳು, ಭಂಡಾರ, ಪ್ರಾಣವನ್ನು ಸಹ ಗೆದ್ದುಕೊಂಡನು. ಇಡೀ ರಾಜ್ಯವನ್ನೆಲ್ಲ ತನ್ನದಾಯಿತು. ಎಲೇ ಮೂರ್ಖ, ಮೊದಲನೆಯ ಸಲ ನೀನು ನನ್ನನ್ನು ಜಯಿಸಲಿಲ್ಲ. ಆ ಕೆಲಸ ಕಲಿಯದಾಗಿತ್ತು. ನಿನಗೆ ಅದು ಗೊತ್ತಿಲ್ಲ. ನಾನು ಕಲಿಯ ದೋಷವನ್ನು ನಿನ್ನ ತಲೆಗೆ ಕಟ್ಟಲು ಇಚ್ಛಿಸುವುದಿಲ್ಲ. ನೀನು ನಿನ್ನ ಜೀವನವನ್ನು ಸುಖವಾಗಿ ಕಳುಹಿಸು. ನಾನು ನಿನ್ನನ್ನು ಬಿಟ್ಟು ಬಿಡುವೆನು ಎಂದು ಹೇಳುತ್ತಾನೆ. ನೀನು 100 ವರ್ಷ ಬಾಳಿ ಎಂದು ನಳನು ಹೇಳುತ್ತಾನೆ. ತನ್ನ ಸಂಪತ್ತನ್ನೆಲ್ಲ ಗೆದ್ದುಕೊಂಡು ರಾಜ್ಯಭಾರ ಮಾಡುತ್ತಾನೆ. ಪುಷ್ಕರನನ್ನು ತನ್ನ ರಾಜ್ಯಕ್ಕೆ ಕಳುಹಿಸಿಕೊಡುತ್ತಾನೆ. ಜನರೆಲ್ಲರೂ ತುಂಬ ಬಹಳ ಸಂತೋಷಪಟ್ಟರು. ಮನೆ ಮನೆಯಲ್ಲೂ ಆನಂದ ಪ್ರಾರಂಭವಾಯಿತು. ಅತಿ ದೊಡ್ಡ ಉತ್ಸವಗಳು ನಡೆಯಿತು. ರಾಜ ಭೀಮನು ತನ್ನ ಮಗಳನ್ನು ಅನೇಕ ಉಡುಗೊರೆಗಳ ಸಹಿತ ಗಂಡನ ಮನೆಗೆ ಕಳುಹಿಸಿಕೊಟ್ಟನು. ತನ್ನ ಇಬ್ಬರೂ ಮಕ್ಕಳನ್ನು ಕರೆದುಕೊಂಡು ಅರಮನೆಗೆ ಬಂದಳು. ಅವನ ಕೀರ್ತಿ ದೂರದ ಊರವರೆಗೂ ಹರಡಿತು. ದೊಡ್ಡ ದೊಡ್ಡ ಯಜ್ಞಗಳನ್ನು ಮಾಡಿ ಭಗವಂತನ ಆರಾಧನೆ ಮಾಡಿದನು. ಬೃಹದ್ವದಾಸರು ಯುಧಿಷ್ಠಿರನಿಗೆ ಹೇಳುತ್ತಾರೆ. ನಿನಗೂ ಸಹ ಕೆಲವು ದಿನಗಳಲ್ಲಿ ನಿನ್ನ ರಾಜ್ಯ ಮತ್ತು ಆಪ್ತ ಬಂಧುಗಳು ದೊರೆಯುವರು. ನಳನ ಜೂಜಾಡಿ ಬಹು ದುಃಖವನ್ನು ತಂದುಕೊಂಡಿದ್ದನು. ಅವನು ಏಕಾಂಗಿಯಾಗಿ ಎಲ್ಲ ದುಃಖವನ್ನು ಅನುಭವಿಸಿದನು. ಆದರೆ ನಿನ್ನ ಜೊತೆ ಸಹೋದರರಿದ್ದಾರೆ, ದ್ರೌಪದಿ ಇದ್ದಾಳೆ, ದೊಡ್ಡ ದೊಡ್ಡ ವಿದ್ವಾಂಸರು, ಸದಾಚಾರಿ ಬ್ರಾಹ್ಮಣರಿದ್ದಾರೆ. ಇಂತಹ ಸ್ಥಿತಿಯಲ್ಲಿ ಶೋಕ ಪಡುವುದಕ್ಕೆ ಯಾವ ಕಾರಣವೂ ಇಲ್ಲ. ಪ್ರಪಂಚದಲ್ಲಿ ಪರಿಸ್ಥಿತಿಗಳು ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ. ಹೀಗೆ ಯೋಚಿಸಬಾರದು. ನಾಗರಾಜ, ಕಾರ್ಕೋಟಕ, ದಮಯಂತಿ, ನಳ ಮತ್ತು ಋತುಪರ್ಣ ಇವರ ಕಥೆಯನ್ನು ಹೇಳುವುದರಿಂದ, ಕೇಳುವುದರಿಂದ ಕಲಿಯುಗದ ಪಾಪಗಳು ನಾಶವಾಗುತ್ತದೆ. ಪ್ರಪಂಚದಲ್ಲಿ ಎಲ್ಲರೂ ಒಂದೇ ಥರ ಇರುವುದಿಲ್ಲ.
ಒಬ್ಬೊಬ್ಬರಿಗೂ ಒಂದೊಂದು ಕಷ್ಟವಿರುತ್ತದೆ ಎಂದು ಬೃಹದ್ವಾಸರು ಯುಧಿಷ್ಠಿರನಿಗೆ ಹೇಳುತ್ತಾರೆ. ಇಲ್ಲಿಗೆ ನಳದಮಯಂತಿಯ ಕಥೆ ಮುಕ್ತಾಯವಾಯಿತು. ಧನ್ಯವಾದಗಳು.